ಸನ್ನಿಧಿಯ ಫೋನ್ ಒಂದೇ ಸಮನೆ ಬಡಿದುಕೊಳ್ಳುತ್ತಿತ್ತು. ಅಡುಗೆ ಕೋಣೆಯಲ್ಲಿದ್ದ ಸನ್ನಿಧಿ ಅವಸರವಾಗಿ ಬಂದು ಕೈಯನ್ನು ಸೆರಗಿಗೆ ಒರೆಸಿಕೊಳ್ಳುತ್ತಾ ಫೋನ್ ಎತ್ತಿಕೊಂಡು ಅಲೋ ಎಂದಳು. ಅತ್ತ ಕಡೆ ಕೋಪದಿಂದ ಅವನ ಅಮ್ಮ, ಏನೇ ಸನ್ನಿಧಿ, ಒಂದು ವಾರ ಆಯಿತು ನೀನು ಫೋನ್ ಮಾಡಿ, ಅಮ್ಮ ಇದ್ದಾಳೆ ಅನ್ನೋದನ್ನು ಮರೆತು ಬಿಟ್ಟಿದ್ದೀಯಾ? ಹೀಗೆ ಒಂದೇ ಸಮನೆ ಸನ್ನಿಧಿಯ ಅಮ್ಮ ಸನ್ನಿಧಿಗೆ ಬೈತಾನೆ ಇದ್ದರು. ಸನ್ನಿಧಿ ತಪ್ಪಿತಸ್ಥಳಂತೆ, ಅಮ್ಮ ಸಾರಿ, ಈ ಕೆಲಸದ ಗಡಿಬಿಡಿಯಲ್ಲಿ ನಾನು ಮರೆತು ಬಿಟ್ಟೆ, ಹೋಗ್ಲಿ ಬಿಡಮ್ಮ, ಬೈಬೇಡ, ನೀನಾದರೂ ಮಾಡಿದ್ದೀಯಾ ಫೋನು, ಈಗ ಬೈಬೇಡ ಎಂದಳು. ಪ್ರೀತಿಯಿಂದ ಗದರಿಸಿದ ಅಮ್ಮ, ಹೋಗ್ಲಿ ಬಿಡು, ಮಗು ಹೇಗಿದ್ದಾನೆ, ಊಟ ಆಯ್ತಾ ಎನ್ನುತ್ತಾ ವಿಚಾರಿಸಿದರು. ಅಮ್ಮ ಬೇಗ ತಣ್ಣಗಾಗಿದ್ದನ್ನು ಕಂಡ ಸನ್ನಿಧಿ ಖುಷಿಯಿಂದ ಮಾತನಾಡಿದಳು. ಅಮ್ಮನಲ್ಲಿ ಸುಮಾರು ಹೊತ್ತು ಮಾತನಾಡಿದ ಸನ್ನಿಧಿ ಫೋನ್ ಇಟ್ಟು ಗಡಿಬಿಡಿಯಿಂದ, ಈ ಅಮ್ಮ ಫೋನ್ ಮಾಡಿದರೆ ಇಡೀ ದಿನ ಮಾತಾಡ್ತಾನೆ ಇರ್ತಾರೆ, ನನ್ನ ಎಲ್ಲ ಕೆಲಸ ಅರ್ಧಕ್ಕೆ ನಿಂತು ಹೋಗುತ್ತೆ, ಅದಕ್ಕೆ ನಾನು ಅವರಿಗೆ ಫೋನ್ ಮಾಡುವುದನ್ನು ಕಡಿಮೆ ಮಾಡಿಬಿಟ್ಟಿದ್ದೇನೆ ಎಂದು ಗೊಣಗುತ್ತಾ ತನ್ನ ಅರ್ಧಕ್ಕೆ ನಿಂತ ಕೆಲಸವನ್ನು ಪೂರ್ತಿಗೊಳಿಸುವತ್ತ ಹೆಜ್ಜೆ ಹಾಕಿದಳು. ಸನ್ನಿಧಿ ಮನೆಯವರಿಗಾಗಿ ತನ್ನನ್ನು ತಾನೇ ಅರ್ಪಿಸಿಕೊಂಡಿದ್ದಳು. ಮೊದಲೇ ಅವಳು ಗಂಡ ಮನೆ ಮಕ್ಕಳು ನೋಡಿಕೊಳ್ಳುವುದರಲ್ಲಿ ಪ್ರಪಂಚವನ್ನು ಮರೆತಿದ್ದಳು. ಈಗ ಕೇಳಬೇಕಾ, ಹೊಸ ಮನೆ ಬೇರೆ ಕಟ್ಟಿಸುತ್ತಿದ್ದಾರೆ. ಈಗ ಮೊದಲಿಗಿಂತಲೂ ಬ್ಯುಸಿಯಾಗಿ ಬಿಟ್ಟಿದ್ದಾಳೆ. ಅಮ್ಮನಿಗೆ ಕೂಡ ಫೋನ್ ಮಾಡೋಕೆ ಈ ಕೆಲಸ ಗಡಿಬಿಡಿಯಿಂದ ಮರೆತು ಹೋಗಿದ್ದಾಳೆ. ಅಮ್ಮ ಫೋನ್ ಮಾಡಿದರೆ ತುಂಬ ಹೊತ್ತು ಮಾತನಾಡುತ್ತಾರೆ ಅನ್ನುವ ಕಾರಣವೂ ಒಂದಾಗಿತ್ತು. ಸನ್ನಿಧಿ ಅಪ್ಪ ಅಮ್ಮನ ಮುದ್ದಿನ ಮಗಳು. ಅಪ್ಪ ತೀರಿಕೊಂಡಿದ್ದರು. ಅವಳಿಗೆ ಒಬ್ಬ ಅಣ್ಣ, ಒಬ್ಬಳು ತಂಗಿ. ಮಧ್ಯಮ ವರ್ಗದ ಸುಂದರ ಸಂಸಾರ ಅವರದ್ದು. ಸನ್ನಿಧಿ ಮದುವೆ ಕೂಡ ತಕ್ಕ ಮಟ್ಟಿಗೆ ಚೆನ್ನಾಗಿಯೇ ಮಾಡಿ ಮುಗಿಸಿದ್ದರು. ಅವಳ ಅಪ್ಪ ಅಮ್ಮ ಅಣ್ಣನ ಮದುವೆ ಕೂಡ ಇತ್ತೀಚೆಗಷ್ಟೇ ಆಯಿತು. ಅತ್ತಿಗೆ ಕೂಡ ತುಂಬ ಒಳ್ಳೆಯ ಹುಡುಗಿಯಾಗಿದ್ದಳು. ತಂಗಿಗೆ ಇನ್ನೂ ಕೂಡ ಮದುವೆಯಾಗಿರಲಿಲ್ಲ. ತಂಗಿಗೆ ಅಕ್ಕನೆಂದರೆ ಪಂಚಪ್ರಾಣ. ಆಗಾಗ ಅಕ್ಕನ ಮನೆಗೆ ಬಂದು ಹೋಗುತ್ತಿದ್ದಳು. ಸನ್ನಿಧಿಗೆ ನಾಲ್ಕು ವರ್ಷದ ಒಬ್ಬ ಮಗ ಇದ್ದ, ಸಮರ್ಥ್ ಅಂತ ಹೆಸರು. ಸನ್ನಿಧಿ ಜೀವನದಲ್ಲಿ ಎಲ್ಲವೂ ಸರಿ ಇದ್ದರೂ ಗಂಡನಾದ ಆಕಾಶ್ ಮಾತ್ರ ಒಂದು ರೀತಿಯ ಮನುಷ್ಯ. ಅವನಿಗೆ ಪ್ರೀತಿ ಎಂಬ ಪದದ ಅರ್ಥ ಕೂಡ ಗೊತ್ತಿರಲಿಲ್ಲ. ಹೆಂಡತಿ ಎಂದರೆ ಮನೆ, ನನ್ನ ಮಗನನ್ನು ನೋಡಿಕೊಳ್ಳುವ ಒಂದು ಯಂತ್ರ ಅಂದುಕೊಂಡಿದ್ದ. ಆತ ಕೇವಲ ದುಡಿದು ಹಾಕುವುದಷ್ಟೇ ಅವನ ಕೆಲಸವಾಗಿತ್ತು. ಮತ್ತೆ ಯಾವ ಕೆಲಸವನ್ನು ಆತ ಮಾಡುತ್ತಿರಲಿಲ್ಲ. ಎಲ್ಲವೂ ಸನ್ನಿಧಿಯೇ ನೋಡಿಕೊಳ್ಳಬೇಕಾಗಿತ್ತು. ಅವಳ ತಲೆಯ ಮೇಲೆ ಜವಾಬ್ದಾರಿಗಳ ಹೊರೆಯೇ ತುಂಬಿತ್ತು. ಸನ್ನಿಧಿ ಮಾತ್ರ ಯಾವುದನ್ನು ಕಷ್ಟ ಎಂದುಕೊಳ್ಳದೆ ಎಲ್ಲವನ್ನು ಇಷ್ಟಪಟ್ಟು ಮಾಡುತ್ತಿದ್ದಳು. ಈಗ ಹೊಸ ಮನೆ ಬೇರೆ ಕಟ್ಟಿಸುತ್ತಿದ್ದಾರೆ. ಇದರ ಸಂಪೂರ್ಣ ಜವಾಬ್ದಾರಿ ಸನ್ನಿಧಿಯ ಹೆಗಲ ಮೇಲಿತ್ತು. ಮನೆ ಕಟ್ಟಿಸುವ ಕೆಲಸದವರೊಂದಿಗೆ ತಾನು ಜೊತೆಯಾಗಿ ಪ್ರತಿಯೊಂದು ವಿಷಯವನ್ನು ಅಚ್ಚುಕಟ್ಟಾಗಿ ಇಲ್ಲೇ ಇರಬೇಕು, ಅದು ಹಾಗೆ ಆಗಬೇಕು ಎಂದು ಆದೇಶ ನೀಡುತ್ತಾ ಜೊತೆಗೆ ತಾನು ಜೊತೆಗೂಡುತ್ತಾ ಅವರೊಂದಿಗೆ ಕೆಲಸವನ್ನು ಮಾಡಿಸುತ್ತಿದ್ದಳು. ಜೊತೆಗೆ ತನ್ನ ಪುಟ್ಟ ಮಗು ಗಂಡನ ಬೇಕು ಬೇಡಗಳನ್ನು ಈಡೇರಿಸುತ್ತಾ ಎಲ್ಲ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದಳು ಸನ್ನಿಧಿ. ಆದರೆ ಸನ್ನಿಧಿಯ ಗಂಡ ಆಕಾಶನಿಗೆ ಇದ್ಯಾವುದರ ಪರಿವೇ ಇರಲಿಲ್ಲ. ದುಡಿದು ತಂದು ಹೆಂಡತಿಯ ಕೈಯಲ್ಲಿ ದುಡ್ಡು ಕೊಡುತ್ತಿದ್ದನು ಬಿಟ್ಟರೆ ಮತ್ತೆ ಯಾವ ವಿಷಯದ ಬಗ್ಗೆಯೂ ಅವನು ಒಂದೇ ಒಂದು ಮಾತು ಕೂಡ ಆಡುತ್ತಿರಲಿಲ್ಲ.
ತನಗೂ ಅದಕ್ಕೂ ಸಂಬಂಧವೇ ಇಲ್ಲದಂತೆ ಇರುತ್ತಿದ್ದ. ಕೆಲಸ ಮುಗಿಸಿ ಮನೆಗೆ ಬಂದು ಗಟ್ಟಿಯಾಗಿ ತಿಂದು ನ್ಯೂಸ್ ಚಾನಲ್ ಹಾಕಿಕೊಂಡು ಟಿವಿ ನೋಡುತ್ತಾ ಕುಳಿತರೆ ಅವನಿಗೆ ಯಾವುದರ ಬಗ್ಗೆ ಯೋಚನೆ ಇರುತ್ತಿರಲಿಲ್ಲ. ಮಗನೊಂದಿಗೆ ಒಂದೆರಡು ಮಾತು ಬಿಟ್ಟರೆ ಸನ್ನಿಧಿಯೊಂದಿಗೆ ಬೇಕು ಸಾಕು ಬೇಡ ಶಬ್ದಗಳು ಮಾತ್ರ ಹೊರಬರುತ್ತಿತ್ತು. ಮತ್ಯಾವ ಮಾತುಗಳು ಅವನಿಂದ ಹೊರಡುತ್ತಿರಲಿಲ್ಲ. ಆದರೆ ಸನ್ನಿಧಿ ಮಾತ್ರ ಗಂಡ ಮಗನನ್ನು ಅತಿಯಾಗಿ ಪ್ರೀತಿಸುತ್ತಿದ್ದಳು. ಈ ದಿನಗಳು ಉರುಳಿ ಸನ್ನಿಧಿಯ ಸುಂದರ ಮನೆಯ ಗೃಹ ಪ್ರವೇಶ ಕೂಡ ಮುಗಿಯಿತು. ಮನೆಯ ಪ್ರತಿಯೊಂದು ಇಂಚು ಇಂಚಲ್ಲೂ ಕೂಡ ಸನ್ನಿಧಿಯು ಪಟ್ಟ ಕಷ್ಟದ ಬೆವರಿತ್ತು. ಮನೆಯ ಪೂರ್ತಿ ಆಗುವಷ್ಟರಲ್ಲಿ ಅವಳು ಪೂರ್ತಿಯಾಗಿ ಸೋತು ಹೋಗಿದ್ದಳು. ಈಗ ಸ್ವಲ್ಪ ಕೆಲಸದಿಂದ ಸನ್ನಿಧಿಗೆ ಮುಕ್ತಿ ಸಿಕ್ಕಿದಾದರೂ ನೆಮ್ಮದಿ ಎಂದು ಸಿಕ್ಕಿರಲಿಲ್ಲ. ಸನ್ನಿಧಿಗೆ ಒಂದು ಹೆಣ್ಣು ಮಗು ಬೇಕು ಎಂಬುದು ಬಹುದಿನದ ಆಸೆಯಾಗಿತ್ತು. ಆದರೆ ಗಂಡನಿಗೆ ಅದು ಇಷ್ಟವಿರಲಿಲ್ಲ. ಒಬ್ಬನೇ ಮಗ, ಗಂಡು ಮಗ ಸಾಕು, ಹೆಣ್ಣು ಮಗುವಂತೂ ಬೇಡವೇ ಬೇಡ ಎಂಬುದು ಅವನ ಆಶಯವಾಗಿತ್ತು. ಅವಳ ಯಾವ ಭಾವನೆಯನ್ನು ಅವನು ಅರ್ಥ ಮಾಡಿಕೊಳ್ಳುವವನೇ ಅಲ್ಲ. ಜೀವವಿದ್ದರೂ ಜೀವ ಇಲ್ಲದವರಂತೆ ಬದುಕುವ ಮನುಷ್ಯ ಆತ. ಯಾವ ಭಾವನೆಗಳಿಗೂ ಆಸೆ ಆಕಾಂಕ್ಷೆಗಳಿಗೂ ಸ್ಪಂದಿಸುವ ವ್ಯಕ್ತಿ ಆತನಾಗಿರಲಿಲ್ಲ. ತನ್ನ ಗಂಡ ಯಾಕೆ ಈ ಥರ ಎಂದು ಅದೆಷ್ಟು ಬಾರಿ ಸನ್ನಿಧಿ ಯೋಚಿಸಿ ಉತ್ತರ ಸಿಗದೆ ಸೋತು ಹೋಗಿದ್ದಳು. ಆದರೆ ನಾನು ಮಾಡುವ ಕೆಲಸದಲ್ಲಿ ಯಾವುದೇ ರೀತಿಯ ಲೋಪವಾಗದೆ ಎಲ್ಲವನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸುತ್ತಿದ್ದಳು. ಗಂಡನಿಗೆ ತೋರಿಸುವ ಪ್ರೀತಿಯಲ್ಲಿ ಕೂಡ ಒಂದು ಇಡಿಯಷ್ಟು ಕಡಿಮೆ ಮಾಡಿರಲಿಲ್ಲ. ಆದರೆ ಅವಳಿಗೆ ಇನ್ನೊಂದು ಮಗು ಬೇಕು ಎನ್ನುವ ಆಸೆ ತುಂಬಾನೇ ಇತ್ತು. ಕೊನೆಗೂ ಸನ್ನಿಧಿಯ ಆಸೆ ಈಡೇರಿತು. ತಾನು ಗರ್ಭಿಣಿ ಎಂದು ಗೊತ್ತಾದಾಗ ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಈ ವಿಷಯವನ್ನು ಗಂಡನಿಗೆ ಹೇಗೆ ಹೇಳುವುದು ಎಂದು ಅವಳಿಗೆ ಗೊತ್ತಾಗಲಿಲ್ಲ. ಬೇಡ, ತೆಗೆಸಿಬಿಡು ಎಂದರೆ ಏನು ಮಾಡುವುದು? ಹಾಗೇನಾದರೂ ಆದರೆ ನಾನು ಸತ್ತು ಬದುಕಿದ್ದಂತೆ ಎಂದು ಯೋಚಿಸುತ್ತಾ ಇದು ಮುಚ್ಚಿಡುವ ವಿಷಯವಲ್ಲ, ಖಂಡಿತ ಒಂದಲ್ಲ ಒಂದು ದಿನ ಗೊತ್ತಾಗಲೇಬೇಕು ಎಂದುಕೊಳ್ಳುತ್ತಾ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಹೇಳಿಯೇ ಬಿಡುತ್ತೇನೆ ಎಂದು ನಿರ್ಧಾರ ಮಾಡಿದಳು ಸನ್ನಿಧಿ. ಹೇಳಿಬಿಡಬೇಕೆಂದು ಅಂದುಕೊಂಡರೂ ಸನ್ನಿಧಿಗೆ ಧೈರ್ಯ ಸಾಕಾಗುತ್ತಿರಲಿಲ್ಲ. ಹೀಗೆ ಹೇಳಬೇಕು ಹೇಳಬೇಕು ಎಂದು ಒಂದು ವಾರ ಕಳೆದಳು. ಇವತ್ತು ಹೇಳೇ ಬಿಡಬೇಕೆಂದು ಗಂಡ ಟಿವಿ ನೋಡುತ್ತಿರುವಾಗ ಬಾಗಿಲ ಮರೆಯಲ್ಲಿ ನಿಂತು ಗಂಡನನ್ನು ನೋಡಿ ಮಾತನಾಡಲು ಮೆಲ್ಲನೆ ಶುರು ಮಾಡಿದಳು. ರೀ, ನಮಗೆ ಇನ್ನೊಂದು ಮಗುವಾಗುವುದರಲ್ಲಿದೆ, ದಯವಿಟ್ಟು ಇದನ್ನು ಬೇಡ ಅನ್ನಬೇಡಿ. ಇದು ಗಂಡು ಮಗು ಕೂಡ ಆಗಿರಬಹುದು, ನಿಮಗೆ ಹೆಣ್ಣು ಮಗು ತಾನೇ ಬೇಡ, ದಯವಿಟ್ಟು ಬೇಡ ಅನ್ಬೇಡಿ ಎಂದು ಸನ್ನಿಧಿ ಕಣ್ಣೀರಿಡುತ್ತಾ ಗಂಡನಲ್ಲಿ ಬೇಡಿಕೊಂಡಳು. ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದ ಆಕಾಶ್ ಆಮೇಲೆ ನಿನ್ನಿಷ್ಟ ಎಂದು ಹೇಳಿ ಅಲ್ಲಿಂದ ಎದ್ದು ಹೊರ ನಡೆದ. ಸನ್ನಿಧಿಯ ಖುಷಿಗೆ ಪಾರವೇ ಇರಲಿಲ್ಲ. ಅವಳಿಗೆ ಗೊತ್ತು, ಗಂಡು ಕೂಡ ಆಗಿರಬಹುದು ಅಲ್ವಾ ಅನ್ನೋ ಒಂದೇ ಒಂದು ಮಾತಿನಿಂದ ಅವನು ಒಪ್ಪಿಕೊಂಡಿದ್ದ. ಗಂಡನ ಮನ ಅರಿತ ಸನ್ನಿಧಿ ಅದೇ ಬಾಣವನ್ನು ಪ್ರಯೋಗಿಸಿದ್ದಳು. ಆದರೆ ಅವಳಿಗೆ ತನ್ನ ಹೊಟ್ಟೆಯಲ್ಲಿರುವ ಕಂದ ಹೆಣ್ಣು ಅನ್ನುವ ನಂಬಿಕೆ ಬಲವಾಗಿತ್ತು. ಪಾಪು ಬಂದ ಮೇಲೆ ಹೆಣ್ಣಾದರೂ ಕೂಡ ಗಂಡ ಏನು ಮಾಡುವುದಕ್ಕೆ ಸಾಧ್ಯ ಎನ್ನುವುದು ಅವಳ ಬಂಡ ಧೈರ್ಯ.
ಈಗ ಸನ್ನಿಧಿಗೆ ಏಳು ತಿಂಗಳು. ಒಂದು ಸಲ ಕೂಡ ಅವಳು ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಸಿರಲಿಲ್ಲ. ಗಂಡನಾದ ಆಕಾಶ್ನಂತೂ ತನ್ನ ಹೆಂಡತಿ ಗರ್ಭಿಣಿ ಅನ್ನೋ ವಿಷಯವನ್ನೇ ಮರೆತಿದ್ದ. ಎಷ್ಟೇ ಕಷ್ಟವಾದರೂ ಮಗನನ್ನು ಶಾಲೆಗೆ ಕರೆದುಕೊಂಡು ಹೋಗುವುದು, ಬರುವುದು, ಮನೆಗೆ ಬೇಕಾದ ದಿನಸಿ ತರಕಾರಿ ತರುವುದು, ಹೀಗೆ ಪ್ರತಿಯೊಂದು ಕೆಲಸವನ್ನು ಒಂದು ನಿಮಿಷ ಆರಾಮ ತೆಗೆದುಕೊಳ್ಳದೆ ಮಾಡುತ್ತಿದ್ದಳು. ಇತ್ತೀಚೆಗೆ ಅಂತೂ ಅವಳಿಗೆ ತುಂಬಾ ಸುಸ್ತಾಗುತ್ತಿತ್ತು. ಆಸ್ಪತ್ರೆಗೆ ಹೋಗಿ ಪರೀಕ್ಷೆ ಮಾಡಿಸಲು ಅವಳ ಬಳಿ ಹಣವೇ ಇರುತ್ತಿರಲಿಲ್ಲ. ಮನೆ ನಡೆಸಲು ಗಂಡ ಎಷ್ಟು ಬೇಕು ಅದಕ್ಕಿಂತ ಸ್ವಲ್ಪ ಕಮ್ಮಿನೇ ದುಡ್ಡು ಕೊಡುತ್ತಿದ್ದನೇ ಹೊರತು ಒಂದು ರೂಪಾಯಿ ಜಾಸ್ತಿ ಕೊಟ್ಟವನಲ್ಲ. ಹೇಗೋ ಸೂಕ್ಷ್ಮವಾಗಿ ಖರ್ಚು ಮಾಡುತ್ತಾ ಜೊತೆಗೆ ಮಗನ ಚಿಕ್ಕ ಪುಟ್ಟ ಆಸೆಗಳನ್ನು ನೆರವೇರಿಸುತ್ತಾ ಮನೆ ನಡೆಸುತ್ತಿದ್ದ ಸನ್ನಿಧಿಯ ಕೈಯಲ್ಲಿ ತಿಂಗಳ ಕೊನೆಯಲ್ಲಿ ಏನು ಉಳಿಯುತ್ತಿರಲಿಲ್ಲ. ಮತ್ತೆ ಡಾಕ್ಟರ್ಗೆ ತೋರಿಸಲು ಹಣ ಎಲ್ಲಿಂದ ಬರಬೇಕು? ಸಮರ್ಥ್, ಸಮರ್ಥ್ ಎಂದು ಮಗನನ್ನು ಒಂದೇ ಸಮನೆ ಕರೆಯುತ್ತಿದ್ದಳು ಸನ್ನಿಧಿ. ಏನಮ್ಮ ಎನ್ನುತ್ತಾ ಮುದ್ದು ಮಗ ಅಮ್ಮನ ಮುಂದೆ ಬಂದು ನಿಂತ. ಮಗನ ಹಣೆಗೆ ಮುತ್ತಿಡುತ್ತಾ ಸನ್ನಿಧಿ, ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ, ಬೇಗ ರೆಡಿಯಾಗಬೇಕು ಎಂದು ಸನ್ನಿಧಿಯ ಮಾತು ಮುಗಿದಿರಲಿಲ್ಲ. ಅಷ್ಟರಲ್ಲಿ ಸಮರ್ಥ್ ಹೇ ಎನ್ನುತ್ತಾ ಕುಣಿಯುತ್ತಾ ಹಾರುತ್ತಾ ತನ್ನ ಖುಷಿಯನ್ನು ವ್ಯಕ್ತಪಡಿಸುತ್ತಾ ಇದ್ದ. ಮಗನ ಖುಷಿಯನ್ನು ನೋಡಿ ಅವಳ ಕಣ್ಣಿಂದ ನೀರು ಬಂತು. ಅವಳಿಗೆ ಕೂಡ ಅಮ್ಮನ ಮನೆಗೆ ಆಗಾಗ ಹೋಗಿ ಬರಬೇಕೆಂದು ಆಸೆ ತುಂಬಾನೇ ಇತ್ತು. ಆದರೆ ತಾನು ಹೋದರೆ ಗಂಡನಿಗೆ ತುಂಬ ಕಷ್ಟ ಆಗುತ್ತದೆ, ಅವರ ಊಟ ತಿಂಡಿಗೆ ಏನು ಗತಿ ಅಂದುಕೊಳ್ಳುತ್ತಾ ಎಲ್ಲೂ ಹೋಗದೆ ಮನೆಯಲ್ಲಿ ಇರುತ್ತಿದ್ದಳು. ಸನ್ನಿಧಿ ತಾನು ಇಲ್ಲದೆ ತನ್ನ ಗಂಡನಿಗೆ ಒಂದು ದಿನವೂ ಇರಲಾರದು ಅನ್ನೋದು ಅವಳ ಭಾವನೆ. ಹಾಗಾಗಿ ಅವನನ್ನು ಬಿಟ್ಟು ಒಂದು ದಿನವೂ ಎಲ್ಲೂ ಹೋಗಿ ಒಂದು ದಿನ ಇದ್ದು ಬಂದವಳಲ್ಲ. ಅಮ್ಮನ ಮನೆಗೆಂದು ಹೋಗದೆ ಹತ್ತಿರ ಹತ್ತಿರ ಒಂದು ವರ್ಷ ಆಗ್ತಾ ಬಂತು. ತನ್ನ ಆರೋಗ್ಯದಲ್ಲಿ ಏನೋ ಏರುಪೇರಾಗಿದೆ ಎಂದು ಸನ್ನಿಧಿಗೆ ಬಲವಾಗಿ ಅನಿಸುತ್ತಿತ್ತು. ಅದಕ್ಕೆ ಅಮ್ಮನ ಮನೆಗೆ ಹೋಗಿ ಪರಿಚಯವಿರುವ ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗುವಂತೆ ತಂಗಿಯನ್ನು ಹೇಳಬೇಕು ಎಂದುಕೊಂಡು ಗಂಡನಲ್ಲಿ ಎರಡು ದಿನಕ್ಕೆ ತವರು ಮನೆಗೆ ಹೋಗುತ್ತೇನೆಂದು ಹೇಳಿ ಅವಳು ಬರುವವರೆಗೂ ಗಂಡನಿಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಮಾಡಿ ಫ್ರಿಜ್ನಲ್ಲಿ ಇಟ್ಟು ಅಮ್ಮನ ಮನೆಗೆ ಹೊರಟಿದ್ದಳು ಸನ್ನಿಧಿ. ಅಮ್ಮ ಮಗ ಇಬ್ಬರು ಖುಷಿಯಿಂದ ಅಜ್ಜಿಯ ಮನೆಯತ್ತ ಹೊರಟರು. ಅಜ್ಜಿಯ ಮನೆ ಬಂದ ಕೂಡಲೇ ಸಮರ್ಥ್ ಖುಷಿಯಿಂದ ರಿಕ್ಷಾದಿಂದ ಇಳಿದವನೇ ಅಜ್ಜಿ ಎನ್ನುತ್ತಾ ಮನೆಯತ್ತ ಓಡಿದ. ರಿಕ್ಷಾದ ಶಬ್ದ ಕೇಳುತ್ತಾ ಇದ್ದಂತೆ ಮನೆಯೊಳಗಿದ್ದ ಸನ್ನಿಧಿಯ ತಂಗಿ ಅಮ್ಮ ಇಬ್ಬರು ಹೊರಗಡೆ ಬಂದು ಓಡಿ ಬರುತ್ತಿದ್ದ ಮೊಮ್ಮಗನನ್ನು ಗಟ್ಟಿಯಾಗಿ ಅಪ್ಪಿಕೊಂಡರು. ಆಟೋದವನಿಗೆ ಹಣ ಕೊಟ್ಟು ನಿಧಾನವಾಗಿ ನಗುತ್ತಾ ಬರುತ್ತಿದ್ದ ಮಗಳನ್ನು ನೋಡಿದ ಅಮ್ಮನ ಕಣ್ಣು ತುಂಬಿ ಬಂತು. ಸನ್ನಿಧಿ, ಹೇಗಿದ್ದೀಯ ಮಗಳೇ, ನಿಧಾನಕ್ಕೆ ಬಾ ಎನ್ನುತ್ತಾ ಮಗಳ ಕೈ ಹಿಡಿದುಕೊಂಡು ಒಳಗೆ ಕರೆದುಕೊಂಡು ಬಂದರು ಸನ್ನಿಧಿಯ ಅಮ್ಮ. ಅಕ್ಕನನ್ನು ನೋಡಿದ ತಂಗಿಗೆ ಖುಷಿಯಿಂದ ಏನು ಮಾತನಾಡಕ್ಕೆ ಅಕ್ಕನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾ ಕೆನ್ನೆಗೊಂದು ಹೂಮುತ್ತು ನಿಟ್ಟಳು. ಅಮ್ಮನ ತಂಗಿಯ ಪ್ರೀತಿಯನ್ನು ಕಂಡ ಸನ್ನಿಧಿಗೆ ಕಣ್ಣೀರು ಬಂತು. ಅಮ್ಮ ಹೇಗಿದ್ದೀಯಾ, ಎಷ್ಟು ಸೊರಗಿ ಹೋಗಿದ್ದೀಯಾ ನೀನು, ಯಾಕಮ್ಮ ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ವಾ ಎಂದು ಕಳಕಳಿಯಿಂದ ಅಮ್ಮನನ್ನು ವಿಚಾರಿಸಿದಳು.
ಏನೇ ಸನ್ನಿಧಿ, ನೀನು ನಾನು ಕೇಳಬೇಕಾದ ಪ್ರಶ್ನೆಯನ್ನು ನೀನು ಕೇಳ್ತಾ ಇದ್ದೀಯಾ? ಗರ್ಭಿಣಿ ನೀನು, ಈ ಸಮಯದಲ್ಲಿ ಚೆನ್ನಾಗಿ ತಿಂದು ಆರೋಗ್ಯವಾಗಿರಬೇಕು. ಆದರೆ ನೀನು ಸೊರಗಿ ಹೋಗಿದ್ದೀಯಾ, ಕಣ್ಣಲ್ಲಿ ಕಾಂತಿಯೇ ಇಲ್ಲ. ಸಮರ್ ತೊಟ್ಟಿಯಲ್ಲಿರುವಾಗ ಹೇಗಿದ್ದೆ ನೀನು, ಯಾಕೆ ಈ ಸಲ ಹೀಗಾಗಿದ್ದೀಯಾ ಎಂದು ಸೊರಗಿದ್ದ ಮಗಳನ್ನು ನೋಡಿ ನೊಂದು ನುಡಿದರು ಅವಳ ಅಮ್ಮ. ಹೌದಕ್ಕ, ನೀನು ತುಂಬ ಇಳಿದು ಹೋಗಿದ್ದೀಯಾ. ಯಾಕಕ್ಕ, ಏನಾದರೂ ಟೆನ್ಷನ್ನ? ಭಾವ ಹೇಗಿದ್ದಾರೆ? ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ ಅಲ್ವಾ ಎಂದು ಆತಂಕದಿಂದ ಪ್ರಶ್ನಿಸಿದಳು ತಂಗಿ. ಅಯ್ಯೋ, ನಾನು ಆರೋಗ್ಯವಾಗಿದ್ದೇನೆ, ನೀವು ಯಾಕಿಷ್ಟು ಗಾಬರಿಗೊಂಡಿದ್ದೀರಿ? ನಿನ್ನ ಭಾವ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ, ಯಾವ ಕೆಲಸವನ್ನು ನನ್ನಲ್ಲಿ ಮಾಡೋಕೆ ಬಿಡಲ್ಲ. ಈಗೇನು ನಮಗೆ ತಿನ್ನೋಕೆ ಕುಡಿಯೋಕೆ ಏನಾದರೂ ಕೊಡ್ತೀರಾ ಇಲ್ವಾ ಅಲ್ವೇನೋ ಸಮರ್ಥ್ ಎಂದು ಮಾತು ಬದಲಿಸುತ್ತಾ ಮಗನನ್ನು ನೋಡಿ ನಗುತ್ತಾ ನೋಡಿದಳು ಸನ್ನಿಧಿ. ಇಬ್ಬರು ಕೈಕಾಲು ಮುಖ ತೊಳೆದುಕೊಂಡು ಬನ್ನಿ, ತಿಂಡಿ ತಿನ್ನುವೆಯಂತೆ. ನಿಂಗೆ ಸಮರ್ಥ್ಗೆ ಏನೆಲ್ಲ ಇಷ್ಟ ಅದನ್ನೆಲ್ಲ ಮಾಡಿದ್ದೀನಿ, ಬೇಗ ಬನ್ನಿ ಎಂದು ನಗುತ್ತಾ ಅಡುಗೆ ಕೋಣೆಯತ್ತ ಹೆಜ್ಜೆ ಹಾಕಿದರು ಅವಳ ಅಮ್ಮ. ತನ್ನ ಗಂಡನ ಬಗ್ಗೆ ಯಾವ ವಿಷಯವನ್ನು ಮನೆಯಲ್ಲಿ ಹೇಳಿರಲಿಲ್ಲ ಸನ್ನಿಧಿ. ನನ್ನನ್ನು ತುಂಬ ಪ್ರೀತಿಸುತ್ತಾರೆ ಎಂದೇ ನಂಬಿಸಿದ್ದಳು ಮನೆಯವರನ್ನು. ತಂಗಿ ಯಾವಾಗಲೂ ಹೇಳುತ್ತಿದ್ದಳು, ಅಕ್ಕ ನೀನು ಪುಣ್ಯವಂತೆ ಕಣೆ, ನೋಡು ಹೀರೋ ಥರ ಇದ್ದಾರೆ ಭಾವ ಅಂತ. ಈ ಅಂದ ಚಂದ ಯಾರಿಗೆ ಬೇಕು? ಪ್ರೀತಿಸೋ ಒಂದು ಚಂದದ ಮನಸ್ಸಿದ್ದರೆ ಎಷ್ಟು ಚಂದ ಎಂದು ಯಾವಾಗಲೂ ಯೋಚಿಸುತ್ತಿದ್ದಳು ಸನ್ನಿಧಿ. ತಂಗಿಯಲ್ಲಿ ಮಾತ್ರ ಹೌದು ಕಣೆ ಎಂದು ನಗುತ್ತಿದ್ದಳು. ಸಂಜೆಯಾಗುತ್ತಿದ್ದಂತೆಯೇ ಕೆಲಸಕ್ಕೆ ಹೋಗಿದ್ದ ಅಣ್ಣ ಅತ್ತಿಗೆ ಕೂಡ ಮನೆಗೆ ಬಂದರು. ಸನ್ನಿಧಿಯನ್ನು ಪ್ರೀತಿಯಿಂದ ಇಬ್ಬರು ಮಾತನಾಡಿಸಿ, ನನಗೆ ಇನ್ನು ತಾಯಿಯಾಗುವ ಭಾಗ್ಯ ಒದಗಿ ಬಂದಿಲ್ಲ ನೋಡು ಎಂದು ಅತ್ತಿಗೆ ದುಃಖದಿಂದ ತನ್ನ ನೋವನ್ನು ತೋಡಿಕೊಂಡಳು. ಯೋಚನೆ ಮಾಡಬೇಡಿ ಅತ್ತಿಗೆ, ಖಂಡಿತ ನೀವು ತಾಯಿ ಆಗ್ತೀರಿ. ಆ ದಿನ ದೂರ ಇಲ್ಲ, ಯಾವತ್ತೂ ದೇವರು ನಮ್ಮ ಕೈ ಬಿಡಲ್ಲ, ಬೇಜಾರು ಮಾಡ್ಕೊಂಬೇಡಿ ಎಂದು ಅತ್ತಿಗೆಯನ್ನು ಸಮಾಧಾನಪಡಿಸಿದಳು. ನಾಳೆ ತಂಗಿಯನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗಿ ಬರಬೇಕು ಎಂದು ಮನದಲ್ಲಿ ಯೋಚಿಸುತ್ತಿದ್ದಳು ಸನ್ನಿಧಿ. ಇಷ್ಟು ದಿನ ಪರೀಕ್ಷೆ ಮಾಡಿಸಿರಲಿಲ್ಲ ಎಂದು ತಂಗಿಗೆ ಗೊತ್ತಾದರೆ ಏನನ್ನುತ್ತಾರೋ ಅನ್ನುವ ಆತಂಕ ಬೇರೆ, ಡಾಕ್ಟರ್ ಏನು ಹೇಳುತ್ತಾರೆ ಅನ್ನುವ ಭಯ ಬೇರೆ. ರಾತ್ರಿ ಪೂರ ಯೋಚನೆಯಲ್ಲಿ ಆತಂಕದಲ್ಲೇ ಕಳೆದಳು ಸನ್ನಿಧಿ. ಬೆಳಿಗ್ಗೆ ಬೇಗನೆ ಎದ್ದ ಸನ್ನಿಧಿ ಅಡುಗೆ ಕೋಣೆಯಲ್ಲಿದ್ದ ತಂಗಿಯ ಬಳಿ ಬಂದು ಸಣ್ಣ ಧ್ವನಿಯಲ್ಲಿ ಮಾತನಾಡಲು ಶುರು ಮಾಡಿದಳು. ನಾವು ಒಂದ್ಸಲ ಡಾಕ್ಟರ್ ಹತ್ತಿರ ಹೋಗಿ ಚೆಕಪ್ ಮಾಡಿಸಿಕೊಂಡು ಬರೋಣ. ಯಾಕೋ ನನಗೆ ಈಗಿನ ಡಾಕ್ಟರ್ ಅಷ್ಟೊಂದು ಇಷ್ಟಾನೇ ಆಗ್ತಿಲ್ಲ. ನಮ್ಮ ಈ ಡಾಕ್ಟರ್ ಮೊದಲಿನ ಹೆರಿಗೆ ಕೂಡ ಮಾಡಿಸಿದವರು ಅಲ್ವಾ, ಅವರ ಹತ್ತಿರ ಹೋದರೆ ಏನೋ ಒಂದು ರೀತಿಯ ಮನಸ್ಸಿಗೆ ಸಮಾಧಾನ ಎಂದು ಮೆಲ್ಲಗೆ ನುಡಿದಳು. ಅಕ್ಕ, ಅದಕ್ಕೇನಂತೆ, ಖಂಡಿತ ಹೋಗಿ ಒಂದು ಸಲ ತೋರಿಸಿಕೊಂಡು ಬರೋಣ. ನಾನು ನಿನ್ನ ನೋಡಿ ನಿನ್ನನ್ನೇ ಕೇಳಬೇಕು ಅಂದುಕೊಂಡಿದ್ದೆ, ಈಗ ನೀನೇ ಹೇಳಿದೆ ನೋಡು. ಬೇಗ ಬೇಗ ತಿಂಡಿ ತಿಂದು ರೆಡಿಯಾಗು, ಸಮರ್ಥನನ್ನು ಅಮ್ಮನ ಬಳಿ ಬಿಟ್ಟು ಹೋಗೋಣ ಸರಿನಾ ಎಂದಳು. ಆಯ್ತು ಕಣೆ, ನಾನು ಬೇಗ ರೆಡಿಯಾಗ್ತೀನಿ ಎನ್ನುತ್ತಾ ಉತ್ಸಾಹದಿಂದ ಒಳನಡೆದಳು ಸನ್ನಿಧಿ.
ಹೀಗೆ ಇಬ್ಬರು ಕೂಡ ತಿಂಡಿ ತಿಂದು ರೆಡಿಯಾಗಿ ಸಮರ್ಥನನ್ನು ಅಮ್ಮನ ಹತ್ತಿರ ಬಿಟ್ಟು ಆಸ್ಪತ್ರೆಗೆ ಬಂದರು. ಸನ್ನಿಧಿಯ ಎಲ್ಲ ಚೆಕಪ್ ಮಾಡಿ ಮುಗಿಸಿದ ಡಾಕ್ಟರ್ ರಿಪೋರ್ಟ್ ನೋಡುತ್ತಾ, ಏನಮ್ಮ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪನೂ ಕಾಳಜಿನೇ ಇಲ್ವಾ? ಯಾವ ಡಾಕ್ಟರ್ಗೆ ತೋರಿಸುತ್ತಾ ಇದ್ದೀರಾ? ಇಲ್ಲ ಇಷ್ಟರವರೆಗೂ ಯಾರಿಗೂ ತೋರಿಸಿಯೇ ಇಲ್ವಾ? ನೀವು ತುಂಬ ವೀಕ್ ಆಗಿದ್ದೀರಿ. ಇದೇ ರೀತಿ ಮುಂದುವರೆದರೆ ಹೆರಿಗೆ ಸಮಯದಲ್ಲಿ ತುಂಬ ತೊಂದರೆ ಆಗಬಹುದು ಎನ್ನುತ್ತಾ ತರಾಟೆಗೆ ತೆಗೆದುಕೊಂಡರು ಸನ್ನಿಧಿಯನ್ನು. ಸನ್ನಿಧಿ ಗಾಬರಿಯಿಂದ, ಡಾಕ್ಟರ್ ಅದು ಅದು ಎನ್ನುತ್ತಾ ತೊದಲತೊಡಗಿದಳು. ಡಾಕ್ಟರ್ ಸ್ವಲ್ಪ ಕೋಪದಿಂದ, ನೋಡಿಮ್ಮ, ನೀವು ಆರೋಗ್ಯವಾಗಿದ್ದರೆ ನಾಳೆ ಹುಟ್ಟುವ ನಿಮ್ಮ ಮಗು ಆರೋಗ್ಯವಾಗಿರುತ್ತದೆ. ಈಗ ನಾನು ಬರೆದುಕೊಟ್ಟಿರುವ ಎಲ್ಲ ಮಾತ್ರೆಗಳನ್ನು ತೆಗೆದುಕೊಳ್ಳಿ, ಜೊತೆಗೆ ಟಾನಿಕ್ ಕೂಡ ಬರೆದುಕೊಟ್ಟಿದ್ದೇನೆ, ಅದನ್ನು ಮರೆಯದೆ ತೆಗೆದುಕೊಳ್ಳಿ. ನೀವು ತುಂಬ ವೀಕ್ ಆಗಿದ್ದೀರಿ, ಜೊತೆಗೆ ನೀರಿನ ಅಂಶವೂ ತುಂಬ ಕಡಿಮೆ ಆಗಿದೆ, ರೆಸ್ಟ್ ತೆಗೆದುಕೊಳ್ಳಬೇಕು ಎಂದರು. ಸರಿ ಡಾಕ್ಟರ್ ಎಂದು ಮೆಲ್ಲನೆ ನಡೆಯುತ್ತಾ ತಲೆ ಅಲ್ಲಾಡಿಸಿದ್ದಳು ಸನ್ನಿಧಿ. ಅಕ್ಕನ ಗಾಬರಿಗೊಂಡ ಮುಖ, ನೀರು ತುಂಬಿಕೊಂಡ ಕಣ್ಣು, ಕಂಪಿಸುತ್ತಿದ್ದ ಕೈಗಳು, ತೊದಲು ಮಾತುಗಳನ್ನು ಕೇಳಿದ ತಂಗಿಗೆ ಎಲ್ಲೋ ಏನೋ ತಪ್ಪಾಗಿದೆ ಎಂದು ಅನಿಸುತ್ತಿತ್ತು. ಪ್ರಶ್ನೆ ಕೇಳಿ ಅಕ್ಕನಿಗೆ ಮತ್ತಷ್ಟು ಹಿಂಸೆ ಕೊಡಲು ಇಚ್ಛಿಸದ ತಂಗಿ ಅಕ್ಕನನ್ನು ಕರೆದುಕೊಂಡು ಮೆಡಿಕಲ್ಗೆ ಹೋದಳು. ಡಾಕ್ಟರ್ ಹೇಳಿದ ಎಲ್ಲ ಮಾತ್ರೆ ಟಾನಿಕ್ ಅನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟಳು. ಪೆಚ್ಚಾಗಿರುವ ಅಕ್ಕನ ಮುಖವನ್ನು ನೋಡಿ ಅಕ್ಕನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗುವ ಹಾಗೆ ನಗುವನ್ನು ತರಿಸುವ ಪ್ರಯತ್ನಿಸುತ್ತಾ, ಅಕ್ಕ ಏನು ಹೇಳುತ್ತೆ ನಿನ್ನ ಪಾಪು, ಸಮರ್ಥ್ಗೆ ತಮ್ಮ ಬರ್ತಾನೋ ತಂಗಿಯೋ ಎಂದಳು ನಗುತ್ತಾ. ಬಲವಂತದಿಂದ ನಗುತ್ತಾ ಸನ್ನಿಧಿ, ಸಂಶಯವೇ ಬೇಡ ಕಣೆ, ಈ ಸಲ ನಮ್ಮ ಮನೆಗೆ ಪುಟ್ಟ ಲಕ್ಷ್ಮಿ ಬರ್ತಾಳೆ, ಸಮರ್ಥ್ಗೂ ಕೂಡ ತಂಗಿ ಬೇಕು ಅಂತಾನೆ ಆಸೆ ಎಂದಳು. ತಕ್ಷಣವೇ ಭಾವನಿಗೆ ಹೆಣ್ಣು ಮಗು ಬೇಡ ಅಂತೆಯೇ ಅಕ್ಕ ಎಂದಳು. ಅಯ್ಯೋ ಇಲ್ಲ ಕಣೆ, ಅವರಿಗೂ ಹೆಣ್ಣು ಮಕ್ಕಳೇ ಇಷ್ಟ, ಗಂಡು ಮಗು ಒಬ್ಬ ಇದ್ದಾನಲ್ಲ ಎಂದಳು. ಅಕ್ಕನ ಬದಲಾದ ಮುಖಭಾವವನ್ನು ಗಮನಿಸಿದ ತಂಗಿಗೆ ಚಿಕ್ಕದಾಗಿ ಸಂಶಯವೊಂದು ಮೂಡಲು ಶುರುವಾಯಿತು. ಅಕ್ಕನ ಜೀವನ ನಾವು ಅಂದುಕೊಂಡಷ್ಟು ಚೆನ್ನಾಗಿಲ್ಲ. ಇಲ್ಲ ಅಂದಿದ್ದರೆ ಡಾಕ್ಟರ್ಗೆ ಫೀಸ್ ಕೊಡುವುದಾಗಲಿ, ಮೆಡಿಕಲ್ನಲ್ಲಿ ಹಣ ಕೊಡುವುದಕ್ಕಾಗಲಿ, ಆಟೋದವನಿಗೆ ಎಲ್ಲಿಯೂ ಕೂಡ ಹಣ ಬೇಕಾ ಎಂದು ಕೂಡ ಕೇಳಿರಲಿಲ್ಲ. ಅಕ್ಕ ಹಣ ಕೊಟ್ಟರೂ ನಾನು ತೆಗೆದುಕೊಳ್ಳುತ್ತಿರಲಿಲ್ಲ, ಆದರೆ ಸೌಜನ್ಯಕ್ಕೂ ಕೂಡ ಹಾಕಿ ಕೇಳಿರಲಿಲ್ಲ. ಭಾವ ನಾವು ಅಂದುಕೊಂಡಷ್ಟು ಒಳ್ಳೆಯರಲ್ವಾ ಎಂದು ಯೋಚನೆಗೊಳಗಾದಳು. ಸನ್ನಿಧಿ, ನಾಳೆ ಹೋಗಲೇಬೇಕೇನೆ? ಒಂದು ವಾರ ಇದ್ದು ಹೋಗೆ, ಅದೆಷ್ಟು ಸಮಯದ ನಂತರ ಬಂದಿದ್ದೀಯಾ? ಮಗನು ಖುಷಿಯಿಂದ ಆಟ ಆಡಿಕೊಂಡು ಇಲ್ಲಿ ಇದೆ, ನಿಂಗೂ ರೆಸ್ಟ್ ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ, ಸ್ವಲ್ಪ ದಿನ ಇದ್ದು ಹೋಗು ಎಂದು ತೊಡೆಯಲ್ಲಿ ಮಲಗಿದ್ದ ಸಮರ್ಥನ ತಲೆ ನೆವರಿಸುತ್ತಾ ನುಡಿದರು ಅವಳ ಅಮ್ಮ. ಅಮ್ಮ, ಸಾಧ್ಯನೇ ಇಲ್ಲ, ಅವರಿಗೆ ನಾನಿಲ್ಲದೆ ತುಂಬ ಕಷ್ಟ ಆಗುತ್ತದೆ. ನಾನಿಲ್ಲದೆ ಅವರು ಒಂದು ದಿನವೂ ಇದ್ದವರಲ್ಲ, ಬೇಜಾರು ಮಾಡ್ಕೊಂಬೇಡ, ಹೆರಿಗೆಯ ಟೈಮಲ್ಲಿ ಮತ್ತೆ ಬರುತ್ತೇನೆ, ಸರಿನಾ ಎಂದಳು. ಸರಿ ಕಣೆ, ಆದರೆ ಹೆರಿಗೆ ಒಂದು ತಿಂಗಳ ಮುಂಚೆನೆ ಬಾ, ಇಲ್ಲಿ ಸ್ವಲ್ಪ ಆರಾಮ್ ಮಾಡಿವೆ ಅಂತೆ, ಸರಿಯಾ ಎಂದು ಮಗಳು ಮತ್ತೆ ಬರುತ್ತಾಳೆ ಅನ್ನುವ ಸಮಾಧಾನದಿಂದ ನೋಡಿದರು ಅವಳ ಅಮ್ಮ. ಮರುದಿನ ಬೆಳಗ್ಗೆ ಅಮ್ಮ, ಅಣ್ಣ, ಅತ್ತಿಗೆ, ತಂಗಿಗೆ ಬಾಯ್ ಹೇಳುತ್ತಾ ತಮ್ಮ ಮನೆ ಹತ್ತಿರ ಹೆಜ್ಜೆ ಹಾಕಿದಳು ಸನ್ನಿಧಿ ಮತ್ತು ಮಗ ಸಮರ್ಥ್. ಮನೆಗೆ ಬಂದ ಸನ್ನಿಧಿಗೆ ಮೊದಲ ಬಾರಿಗೆ ತನ್ನ ಜೀವನದ ಬಗ್ಗೆ ಜಿಗುಪ್ಸೆ ಬರಲು ಶುರುವಾಯಿತು. ಪಾಪ ತಂಗಿ ನನಗೋಸ್ಕರ ಎಷ್ಟು ಖರ್ಚು ಮಾಡಿದಳು, ಬಾಯಿ ಮಾತಿಗೂ ನಾನು ಹಣ ಬೇಕಾ, ಇದೆಯಾ ಎಂದು ಕೇಳಲಿಲ್ಲ. ಮುಂದಿನ ನನ್ನ ಹೆರಿಗೆ ಖರ್ಚನ್ನು ಕೂಡ ನನ್ನ ಮನೆಯವರು ನೋಡಿಕೊಳ್ಳಬೇಕು. ಇದು ನನ್ನ ಗಂಡನಿಗೆ ಇಷ್ಟವಿಲ್ಲದ ಮಗು. ನನ್ನ ಒತ್ತಾಯಕ್ಕೆ ಕಟ್ಟು ಬಿದ್ದು ಗಂಡು ಮಗು ಆಗಬಹುದು ಅನ್ನುವ ನಿರೀಕ್ಷೆಯಲ್ಲಿ ಒಪ್ಪಿಕೊಂಡಿದ್ದರು. ಮುಂದಿನ ನನ್ನ ಜೀವನ ತುಂಬ ಕಷ್ಟ. ದೇವರ ಇದನ್ನೆಲ್ಲ ಸಹಿಸುವ ಎದುರಿಸುವ ಶಕ್ತಿ ಕೊಡು ನನಗೆ ಎಂದು ಯೋಚಿಸುತ್ತಾ ಮೌನವಾಗಿ ಕಣ್ಣೀರು ಹಾಕಿದಳು. ಸನ್ನಿಧಿಗೆ ಈಗ ಒಂಬತ್ತು ತಿಂಗಳು ತುಂಬಿತ್ತು. ಅಮ್ಮನ ಮನೆಯಲ್ಲಿ ಡಾಕ್ಟರ್ಗೆ ತೋರಿಸಿದ್ದನ್ನು ಬಿಟ್ಟರೆ ಮತ್ತೆ ಅವಳು ಆಸ್ಪತ್ರೆಯತ್ತ ಮುಖ ಮಾಡಿರಲಿಲ್ಲ. ಅವಳು ತುಂಬಾನೇ ಕಷ್ಟಪಡುತ್ತಿದ್ದಳು. ಇನ್ನ ತನ್ನಿಂದ ಸಾಧ್ಯವೇ ಇಲ್ಲ ಎಂದು ಅರಿತ ಸನ್ನಿಧಿ ಅಮ್ಮನ ಮನೆಗೆ ಹೋಗಲು ನಿರ್ಧರಿಸಿ ಗಂಡನ ಅನುಮತಿಯನ್ನು ಕೂಡ ಪಡೆದಳು. ಮನೆಯನ್ನು ಚೆನ್ನಾಗಿ ಗುಡಿಸಿ ಒರೆಸಿ ಒಪ್ಪ ಹೂರಣ ಮಾಡಿ ಗಂಡನ ಶರ್ಟ್ಗಳನ್ನೆಲ್ಲ ಇಸ್ತ್ರಿ ಮಾಡಿ ನೀಟಾಗಿ ಜೋಡಿಸಿಟ್ಟಳು. ಗಂಡನಿಗೆ ಅಗತ್ಯ ಇರುವ ವಸ್ತುಗಳನ್ನೆಲ್ಲ ಆತನ ಕೈಗೆಟಕುವಂತೆ ಇಟ್ಟು ಮತ್ತೊಮ್ಮೆ ಎಲ್ಲವೂ ಸರಿಯಾಗಿದೆಯೇ ಎಂದು ನೋಡುತ್ತಾ ತಾನು ಕಷ್ಟಪಟ್ಟು ಕಟ್ಟಿಸಿದ ಮನೆಯನ್ನು ಕಣ್ತುಂಬಿಸಿಕೊಳ್ಳುತ್ತಾ ಅಮ್ಮನ ಮನೆಯತ್ತ ಹೆಜ್ಜೆ ಹಾಕಿದಳು ಮಗನ ಜೊತೆ ಸನ್ನಿಧಿ. ಯಾಕೋ ಅಲ್ಲಿಂದ ಹೊರಟ ಸನ್ನಿಧಿಯ ಮನಸ್ಸು ತುಂಬ ಭಾರವಾಗಿತ್ತು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.